ಇವತ್ತು ನಾವು ಉತ್ತರ ಕರ್ನಾಟಕದ ಹಿಟ್ಟಿನ ಪಲ್ಯ ಮಾಡಾಕುಂತೀವಿ ನೋಡ್ರಿ. ಗ್ಯಾಸ್ ಹಚ್ಕೊಂಡು ಒಂದು ಬೋಗಾನೆ ಇಟ್ಕೊಂಡು ಅದಕ್ಕೆ ಸಾಸಿವೆ ಹಾಕಿ, ಆಮೇಲೆ ಒಳ್ಳೆ ಎಣ್ಣೆ ಹಾಕಿ, ಇದು ಚಟಪಟ ಅಂತ ಸಿಡಿದ ಮೇಲೆ ಉಳ್ಳಾಗಡ್ಡಿ ಹಾಕಿ, ಸ್ವಲ್ಪ ಅರಿಶಿನ ಪುಡಿ ಹಾಕಿ, ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕ್ರಿ. ಇಲ್ಲಿ ಖಾರ ಎಷ್ಟು ಬೇಕು ನೋಡ್ಬಿಟ್ಟು ಹಸಿ ಮೆಣಸಿನ್ಕಾಯಿ ಹಾಕ್ರಿ. ಇದು ಒಣ ಮೆಣಸಿನ್ಕಾಯಿ ಹಾಕಿದ್ರೆ ಚಂದ ಇರೋದಿಲ್ಲ. ಇದನ್ನ ಸ್ವಲ್ಪ ನಾವು ಫ್ರೈ ಮಾಡ್ಕೋಬೇಕ್ರಿ ಎಣ್ಣೆ ಹಸಿ ವಾಸನೆ ಹೋಗೋವರೆಗೂ. ಫ್ರೈ ಆದ್ಮೇಲೆ ಇವಾಗ ಸ್ವಲ್ಪ ಬೆಲ್ಲ ಹಾಕೋಬೇಕ್ರಿ. ಬೆಲ್ಲ ಹಾಕಿದ್ಮೇಲೆ ಇಲ್ಲಿ ಹುಣಸೆಹಣ್ಣು ಹಾಕಿದ್ರೆ ಚಂದ ಇರ್ತೈತಿ ಹಿಟ್ಟಿನ ಪಲ್ಯ. ಇವಾಗ ಸ್ವಲ್ಪ ಹಾಕ್ಬಿಟ್ಟು ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ನೀರು ಎಷ್ಟು ಬೇಕೋ ನೋಡ್ಬಿಟ್ಟು ನೀರು ಹಾಕೊಳ್ರಿ. ಹಾಕೊಂಡು ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳಕುಂತೀನಿ ರೀ. ನೀವು ನೋಡ್ಬಿಟ್ಟು ಉಪ್ಪು ಹಾಕೊಳ್ರಿ. ಇದನ್ನ ಇನ್ನೊಮ್ಮೆ ನಾವು ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನ ಕುದಿಯಕ್ಕೆ ಬಿಡೋಣ. ಕುದಿ ಬಂದ ನಂತರ ಇದಕ್ಕೆ ಕಾಲು ಕಪ್ನಷ್ಟು ಗೋಧಿ ಹಿಟ್ಟು, ಮುಕ್ಕಾಲು ಕಪ್ನಷ್ಟು ಕಡಲೆ ಹಿಟ್ಟು ಹಾಕಿ ಇದನ್ನ ಆ ಒಗ್ಗರಣೆ ಕೊಟ್ಟಿರ್ತೀವಿ ನೋಡು, ಆ ಬೋಗಣೆ ಗರ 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 ಅಂತ ತಿರ್ಗಿಸ್ಬೇಕ್ರಿ. ಇದು ಗಂಟಂತೂ ಆಗ್ಲೇಬಾರ್ದು. ಇಲ್ಲಿ ನಾವು ಗೋಧಿ ಹಿಟ್ಟು ಹಾಕೋದ್ರಿಂದ ಹಿಟ್ಟಿನ ಪಲ್ಯ ಜಿಗಿ ಆಗುತ್ತೆ, ಹಂಗಾಗಿ ನಾವು ಕಾಲು ಕಪ್ನಷ್ಟು ಹಾಕ್ಬೇಕ್ರಿ. ಇವಾಗ ನೋಡಿ ಗಂಟಿಲ್ದಂತೆ ನಾವು ಚೆನ್ನಾಗಿ ಗರಗರ ಅಂತ ತಿರ್ಗಿಸಿದ್ಮೇಲೆ ಈ ತರ ಬರ್ತೈತೆ ನೋಡ್ರಿ. ಇವಾಗ ಇದನ್ನ ಮತ್ತೆ ಒಂದ್ ಐದು ನಿಮಿಷ ನಾವು ಗ್ಯಾಸ್ ಹಚ್ಕೊಂಡು ಒಲಿ ಮೇಲೆ ಇಟ್ಟು ಒಂದು ಪ್ಲೇಟ್ ಮುಚ್ಚಿ ಒಂದು ಐದು ನಿಮಿಷ ಇದನ್ನ ಸಣ್ಣ ಉರಿಯಾಗಿ ಬೇಯಕ್ಕೆ ಇಡ್ಬೇಕ್ರಿ. ನೋಡಿ ಇವಾಗ ಐದು ನಿಮಿಷ ಆಗಿದೆ, ಇದನ್ನ ತೆಗೆದ್ಬಿಡೋಣ. ಇವಾಗ ನೆಕ್ಸ್ಟ್ ಇಲ್ಲೊಂದು ತಾಟಿಗೆ ನಾವು ಒಳ್ಳೆ ಎಣ್ಣೆ ಹಚ್ಕೊಂಡ್ಬಿಟ್ಟು ಅದ್ರ ಮೇಲೆ ನಾವು ಮಾಡಿರುವಂಥ ಹಿಟ್ಟಿನ ಪಲ್ಯ ಹಾಕಿ ಎಷ್ಟು ತೆಳ್ಳಗ ದಪ್ಪಗ ನೋಡ್ಬಿಟ್ಟು ಸ್ವಲ್ಪ ಸ್ವಲ್ಪ ಕೈಗೆ ನೀರು ಹಾಕೊಂಡು ಇದನ್ನ ಹಿಂಗ ತಗ ನೋಡ್ರಿ, ಈ ಥರ ತಟ್ಟಬೇಕು. ಇದನ್ನ ಸಾಪಾಗ ಮಾಡ್ಕೋಬೇಕು. ಮಾಡ್ಕೊಂಡ್ಬಿಟ್ಟು ಇದನ್ನ ಇದ್ರ ಮ್ಯಾಲೆ ಸ್ವಲ್ಪ ಎಳ್ಳು ಹಾಕ್ಬೇಕಿಲ್ಲ ಅಂತಂದ್ರೆ ನೀವು ಒಣ ಕೊಬ್ಬರಿ ಹಸಿ ಕೊಬ್ಬರಿನ ಹಾಕಿದ್ರೆ ಮಸ್ತ್ ಇರ್ತೈತಿ. ಇವೆಲ್ಲಾನು ಹಾಕಿದ್ಮೇಲೆ ನಿಮ್ಗೆ ಯಾವ ಶೇಪಲ್ಲಿ ಬೇಕು ನೋಡ, ಆ ಶೇಪ್ನಲ್ಲಿ ಒಂದು ಸ್ಪೂನ್ ತೊಗೊಂಡು ಈ ಥರ ಕೊರದ್ ಬಿಟ್ರೆ ಬಿಸಿ ಬಿಸಿ ರೊಟ್ಟಿಯಾಗ ಜುನಕದ ವಡಿ ಮತ್ತೆ ಇಲ್ಲ ತ ಹಿಟ್ಟಿನ ಪಲ್ಯ ರೆಡಿ ಆಯ್ತು ನೋಡ್ರಿ. ಮತ್ತೆ ಉತ್ತರ ಕರ್ನಾಟಕದ ರೆಸಿಪಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ನಮಸ್ಕಾರಗಳು ರೀ. ಯಾವಾಗಲೂ ನಗ್ತಾ ಇರಿ, ಇನ್ನೊಬ್ಬರನ್ನ ನಗಿಸ್ತಾ ಇರಿ. Thank you.